ಜಿ ಉಮಾಪತಿ ನಾಯಕ್, ನಾ ಬಿ ಜೆ ಪಿ ರೈತ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ. ನಾ ಇವತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ಕಾಲೇಜಿಗೆ ಭೇಟಿ ಕೊಟ್ಟಿದ್ದು, ಇಲ್ಲಿನ ವ್ಯವಸ್ಥೆ ನೋಡಿ ನಮಗೆ ಭಾಳ ದಿಗ್ಭ್ರಮಣೆ ಆಗಿದೆ. ಇಲ್ಲಿ ಇಲ್ಲಿರುವಂಥ ಪ್ರಿನ್ಸಿಪಾಲು ವೆಂಕಟೇಶ್ ನಾಯಕ್ ಅವರು ಕಳೆದ ಎಂಟು ವರ್ಷದಿಂದ ಇಲ್ಲೇ ಕಾರ್ಯನಿರ್ವಹಿಸಿದ್ರು. ಆ ಮಕ್ಕಳಿಗೆ ಸರಿಯಾಗಿ ಒಂದು ಬೆಡ್ಡಿನ ವ್ಯವಸ್ಥೆ ಇಲ್ಲ, ಆಮೇಲೆ ಮ ಸೌ- ಸೌ- ಸೌಲಭ್ಯ ಏನಿಲ್ಲ, ಆಮೇಲೆ ಊಟದಲ್ಲಿ ಸರಿಯಾಗಿ ಏನು ಕೊಡ್ತಾ ಇಲ್ಲ ಅವರು. ಆಮೇಲೆ ಮಕ್ಕಳಿಗೆ ದಿನಾಲು ಸೊಳ್ಳೆ ಕಾಟ, ಆಮೇಲೆ ಅಲ್ಲಿ ಊಟದ ವ್ಯವಸ್ಥೆ ಅಂದ್ರೆ ಸರಿಯಾಗಿ ಊಟನೇ ಇಲ್ಲ ಅವರಿಗೆ, ಮಜ್ಜಿಗೆ ಇಲ್ಲ, ಆಮೇಲೆ ಏನೇನು ಕೊಡಬೇಕು ಮೆನುವಲ್ಲಿ ಆ ಪ್ರಕಾರ ಅವ್ರು ಏನು ಕೊಡ್ತಾ ಇಲ್ಲ. ಅವರು ಇಲ್ಲಿ ಅಂತ ಅನುದಾನವನ್ನು ಪೂರ್ತಿ ದುರ್ಬಳಕೆ ಮಾಡ್ಕೊಳ್ಳುತ್ತಿದ್ದಾರೆ. ಹಾಂ, ಅದೇ ಎಷ್ಟು ಎಂಟು ವರ್ಷ ಲೇಸಿ ಅಂದರೆ ಅವರಿಗೆ ಈ ಸ್ಕೂಲಲ್ಲಿ ಬಂದವರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ನಾನು ಹೆಂಗೆ ನುಂಗ್ಬೇಕು ಹೆಂಗಿಲ್ಲ ಅಂದರೆ. ಮಕ್ಕಳಿಗೆ ಅವ್ರ ಶಿಕ್ಷಣದ ಬಗ್ಗೆ ಏನೂ ಕಾಳಜಿ ಇಲ್ಲ. ಅವ್ರ ಕಾಳಜಿ ಅನ್ನೋದು ಒಂದು ಒಂದು ಸ್ವಲ್ಪ ಇಲ್ಲ. ಸರ್ಕಾರ ಇದ್ರ ಬಗ್ಗೆ, ಸಿದ್ದರಾಮಯ್ಯನವರೇ, ನೀವು ಅಲ್ಪಸಂಖ್ಯಾತರ ಅಂತ ಹೇಳ್ತಾರಲ್ಲ, ಇಲ್ಲಿ ನೋಡಿ ಸ್ವಲ್ಪ ಮಕ್ಕಳು ಅಲ್ಪಸಂಖ್ಯಾತರ ಮಕ್ಕಳ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸ್ರಿ. ಇಂಥ ವೆಂಕಟೇಶ್ ನಾಯಕ್ ಅಂತ ಅಧಿಕಾರಿಗಳನ್ನ ಇಲ್ಲೇ ಇಟ್ಟರೆ ಹೆಂಗ? ಇವ್ರ ಬಗ್ಗೆ ಅವ್ರ ಬಗ್ಗೆ ಕ್ರಮ ಕೊಳ್ಳಿ. ಮುಂದಿನ ದಿನದಲ್ಲಿ ನಾವು ಇದು ಉಗ್ರವಾದ ಹೋರಾಟವನ್ನು ನಾವು ಮಾಡ್ಬೇಕಾಗ್ತದೆ ಅಂತೇಳಿ ತಮ್ಮಲ್ಲಿ ವಿನಂತಿ.
ಅಲ್ಲ ಸರ್, ಈಗ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ಮಕ್ಕಳಿಗೆ ಕೊಡದೆ ಒಂದು ಹರಿದ ಬೆಡ್ಡು, ಏನು ಸರ್, ಮುರಿದ ಬೆಂಚುಗಳು, ಈ ರೀತಿ ವ್ಯವಸ್ಥೆ ಬೆಡ್ಡುಗಳು ಇದಾವಂತಂದ್ರೆ ಏನ್ ಸರ್ ಇದು ಸರ್ಕಾರದ?
ಇದಕ್ಕ ನೇರವಾಗಿ ರೀ ಪ್ರಿನ್ಸಿಪಾಲ್, ಇಲ್ಲಿರುವಂಥ ಪ್ರಿನ್ಸಿಪಾಲ್ ವೆಂಕಟೇಶ್ ನಾಯಕ ಕಾರಣ ರೀ.
ಹ್ಮ್ ಹ್ಮ್
ಅವರು ಎಂಟು ವರ್ಷ ಕಾರ್ಯನಿರ್ವಹಿಸ್ತಾರ, ಅವ್ರಿಗೆ ಗೊತ್ತಾಗಲ್ಲ ರೀ ಯಾವ ಬೆಡ್ ಹೋಗ್ಯಾವ ಯಾವಿಲ್ಲ, ಹುಡುಗರಿಗೆ ಏನಾವ, ಏನು ಕೊಡ್ಬೇಕು ಮಕ್ಕಳಿಗೆ ಓದಕ್ಕೆ, ಏನೇನು ಬಲ್ಫ್ ಇಲ್ಲ, ಒಂದು ಬಲ್ಫ್ ಇಲ್ಲ ಮಕ್ಕಳಿಗೆ, ಫ್ಯಾನ್ ಇಲ್ಲ, ಹಾಂ ಮಕ್ಕಳಿಗೆ ಫ್ಯಾನ್ ಇಲ್ಲ, ಬಲ್ಫ್ ಇಲ್ಲ, ಹೆಂಗ್ ಹಂಗ್ ಒಕ್ಕ ಶಿಕ್ಷಣ ಓದ್ಬೇಕು ಇವರು?
ಹ್ಮ್ ಮತ್ತೆ ಹೆಂಗ್? ಫ್ಯಾನ್ಗಳು ಇಲ್ಲ ಸರ್. ಹ್ಮ್ ಹ್ಮ್ ಶೌಚಾಲಯಗಳು ದುರ್ನಾತ.
ಶೌಚಾಲಯ ಅಂತ ದುರ್ನಾತ, ಹೌ ಅದು ಹಂದಿ ನಾಯಿ ಸಹ ಇರುವಂತ ವ್ಯವಸ್ಥೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಆತ ಎಂಟು ವರ್ಷ ತಂದು ತನ್ ತಾನು ಇಲ್ಲೇ ಇರ್ತಾನಂತ ಹೇಳ್ತಾನ ರೀ.
ಹ್ಮ್.
ಆ ತಾನು ಇರಾಕ ಅಂದ್ರೆ ಹೆಂಗ ಸ್ವಚ್ಛ ಇಟ್ಟವ ಮಕ್ಕಳನ್ನ ಅಂದ್ರೆ ತಾನಿಗೊಂದು ತಾನು ಮಕ್ಕಳನ್ನ ಆದ್ರೆ ಇಲ್ಲಿ ಓದ್ಸಕ ಆಗ್ತದ? ಅದಕ್ಕೆಲ್ಲ ಅವತ್ತಿನ ಮೇಲೆ ನೀವು ಕೂಡಲೇ ಅವ್ರನ್ನ ಅಮಾನತ್ ಮಾಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ.
ಇವತ್ತು ನಾವು ಮಾನ್ವಿ ಪಟ್ಟಣದ ಮುಷ್ಟೂರು ರಸ್ತೆಯಲ್ಲಿರುವ ಅಲ್ಪ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನಮ್ಮ ಪಕ್ಷದ ಎಲ್ಲ ನಿಯೋಗ, ಎಲ್ಲ ಪದಾಧಿಕಾರಿಗಳು, ಮುಖಂಡರ ಜೊತೆ ನಾವು ಆಗಮಿಸಿ ಇಲ್ಲಿ ನೋಡಿದಾಗ ಇದೊಂದು ಅವ್ಯವಸ್ಥೆಯ ಆಗರ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ವ್ಯವಸ್ಥೆಗಳು ಅವ್ಯವಸ್ಥೆ. ಇಲ್ಲಿ ಮಲಗಲಿಕ್ಕೆ ಮಂಚಗಳು, ಆ ಮಂಚಗಳೆಲ್ಲ ತುಕ್ಕು ಹಿಡಿದು ಮುರಿದು, ಬೆಡ್ಶೀಟ್ಗಳು ಹರಿದು, ಅಲ್ಲೆಲ್ಲ ತಿಗಣಿಗಳು, ದ್ವಾಮಿಗಳು, ಜಿರಳೆಗಳು ಇವೆಲ್ಲ ವಾಸ ಮಾಡುವಂಥ ಒಂದು ಸ್ಥಳ ಇದಾಗ್ಯದ. ಮಕ್ಕಳು ವಾಸ ಮಾಡೋಂಥ ಸ್ಥಳ ಇದಲ್ಲ. ಇದೇನಂದರೆ ಇದ್ರ ಕೈವಾಡ ವೆಂಕಟೇಶ್ ನಾಯಕ್ ಅವರು ಇದ್ರದ್ದೆಲ್ಲ ಜವಾಬ್ದಾರಿ ಹೊರಬೇಕು. ವೆಂಕಟೇಶ್ ನಾಯಕ್ ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಈ ಒಂದು ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಯಾವುದೇ ಸೌಲಭ್ಯಗಳು ಒದಗಿಸದೆ ಈ ಆಹಾರ ಧಾನ್ಯಗಳಲ್ಲಿ, ಹಾಸ್ಟೆಲ್ ಸೌಲಭ್ಯಗಳಲ್ಲಿ, ಇನ್ನಿತರ ಶೌಚಾಲಯಗಳನ್ನು ಸ್ವಚ್ಛಗೊಳಿಸುವಲ್ಲಿ ಪ್ರತಿಯೊಂದರಲ್ಲಿ ಕೂಡ ಒಂದು ಕಮಿಷನ್ ದಂಧೆ ರೀತಿಯಲ್ಲಿ ಅವುಗಳನ್ನು ನಡೆಸ್ತಾ ಇದ್ದಾರೆ. ಒಂದು ಕಮಿಷನ್ ದಂಧೆಯಿಂದ ದೊಡ್ಡ ಒಂದು ಯಾವುದೋ ಒಂದು ಶಾಮೀಲ, ಯಾವುದೋ ವ್ಯಕ್ತಿಗಳ ಶಾಮೀಲಾಗಿರುವ ಶಂಕೆ ಕೂಡ ಇಲ್ಲಿದೆ. ಯಾಕಂದರೆ ವಿದ್ಯಾರ್ಥಿಗಳು ಇಲ್ಲಿ ಇನ್ನೂರ ಐವತ್ತು ಜನ ಇರಬೇಕಾಗಿತ್ತು, ಈಗ ನಾಲ್ಕುನೂರ ಐವತ್ತೆಂಟು ಜನ ವಿದ್ಯಾರ್ಥಿಗಳನ್ನ ಅಡ್ಮಿಷನ್ ತೊಗೊಂಡಿದ್ದಾರೆ ಕಳೆದ ಎರಡು ವರ್ಷಗಳಿಂದ. ಆದರೆ ನಾವು ಇಲ್ಲಿ ಗಮನಿಸಿದಾಗ ಸ್ಟ್ರೆಂತ್ ಇರೋದು ಇವತ್ತು ನೂರ ಮೂವತ್ತೊಂದು ಜನ ಮಾತ್ರ ವಿದ್ಯಾರ್ಥಿಗಳು. ಕಳೆದ ನಾಲ್ಕು ದಿನಗಳಿಂದ ಕೂಡ ಐವತ್ತು ಜನ, ಅರವತ್ತು ಜನ, ಇವತ್ತು ನೂರ ಮೂವತ್ತೊಂದು ಜನ. ವಾಸ್ತವಿಕವಾಗಿ ಇಲ್ಲಿ ಅಡ್ಮಿಷನ್ ಪಡೆದಂಥ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕುನೂರ ಐವತ್ತೆಂಟು. ಆದರೆ ಇಲ್ಲಿ ನಡೀತಕ್ಕಂಥದ್ದು ಕೇವಲ ನೂರ ಮೂವತ್ತು, ನೂರೈವತ್ತು ಜನ ವಿದ್ಯಾರ್ಥಿಗಳಿಗೆ ಮಾತ್ರ ನಡೀತಾ ಇದೆ. ಇವರು ಪ್ರತಿ ತಿಂಗಳ ವಿದ್ಯಾರ್ಥಿಗಳಿಗೆ ಡ್ರಾ ಮಾಡ್ತಾ ಇರ್ತಕ್ಕಂಥ ಒಂದು ಅಕ್ಕಿ ಇರ್ಬೋದು, ತೊಗರಿ ಇರ್ಬೋದು, ಕಾಯಿಪಲ್ಯ ಇರ್ಬೋದು, ಪ್ರತಿಯೊಂದು ಕೂಡ ನಾಲ್ಕುನೂರ ಐವತ್ತೆಂಟು ವಿದ್ಯಾರ್ಥಿಗಳ ಹೆಸರಿನಲ್ಲಿ ಡ್ರಾ ಮಾಡ್ತಾ ಒಂದು ರೀತಿಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ನಾಲ್ಕುನೂರ ಐವತ್ತೆಂಟು ವಿದ್ಯಾರ್ಥಿಗಳ ಹೆಸರಿನಲ್ಲಿ ಕೂಡ ಖರ್ಚು ಹಾಕಿ ಅದರ ಹಣ ಸರ್ಕಾರದ ಅನುದಾನ ದುರ್ಬಳಕೆ ಮಾಡಿ ಕರ್ತವ್ಯ ನಿರ್ಲಕ್ಷ್ಯ ತೋರಿ ಈ ಒಂದು ಬಡ ಅಲ್ಪಸಂಖ್ಯಾತರ ಮಕ್ಕಳ ಮಕ್ಕಳಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ಕೊಡಬೇಕು ಆ ಸೌಲಭ್ಯಗಳನ್ನು ಕೊಡದೆ ಅವರನ್ನು ಸೌಲಭ್ಯಗಳ ವಂಚಿತರನ್ನಾಗಿ ಮಾಡಿ ತಮ್ಮ ಒಂದು ಆಟವನ್ನು ಕಳೆದ ಎಂಟು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ನಮ್ಮ ಕಟ್ಟಡದ ವ್ಯವಸ್ಥೆಯನ್ನು ನೋಡಿದಾಗ ಕಿಟಕಿಯ ಗಾಜುಗಳು ಒಡೆದು ಸಂಪೂರ್ಣ ನಾಶ ಆಗಿರ್ತವೆ.
ಈ ದಿವಸ ನಾವು ಪಕ್ಷದ ಪದಾಧಿಕಾರಿಗಳು, ಅಧ್ಯಕ್ಷರ ಒಂದು ಸಮಕ್ಷಮದಲ್ಲಿ ಈ ಒಂದು ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ತೊಂದರೆ, ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳ ಕುರಿತು ಸ್ಥಳ ಅಲ್ಪಸಂಖ್ಯಾತರ ವಸತಿ ಮತ್ತು ಬಾಲಕಿಯರ ಶಾಲೆಗೆ ಭೇಟಿ ಕೊಟ್ಟಾಗ ಇಲ್ಲಿನ ಒಂದು ಪ್ರಾಂಶುಪಾಲರಾಗಿರ್ತಕ್ಕಂಥ ವೆಂಕಟೇಶ್ ನಾಯಕರವರು ಈ ಒಂದು ಶಾಲೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿಯಿಂದ ಇಲ್ಲಿಯವರೆಗೂ ಸುಮಾರು ಎಂಟು ವರ್ಷಗಳಿಂದ ಅವರೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಅವರಿಗೆ ಈ ಎಲ್ಲ ಮಾಹಿತಿಗಳು ಇದ್ದರೂ ಸಹಿತ ಈ ಒಂದು ಮಕ್ಕಳಿಗೆ ಏನು ಸರ್ಕಾರ ಸೌಲಭ್ಯಗಳು ಸಿಗಬೇಕಾಗಿತ್ತು, ಗುಣಮಟ್ಟದ ಆ ಆಹಾರ, ಧ್ಯಾ ಊಟ ಇವು ಯಾವುದೂ ಸಿಗ್ತಾ ಇಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ಏನಿದೆಯಪ್ಪ ಅಂದರೆ, ಯಾವುದೇ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಲೇ ಮೇಲ್ವಿಚಾರಕ್ಕಾಗಿ ಹೇಳ್ತಾ ಇದ್ದಾರೆ ವೆಂಕಟೇಶ್ ನಾಯಕರು. ವೆಂಕಟೇಶ್ ನಾಯಕರವರು ಯಾವ ರೀತಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂದರೆ ಯಾವುದು ನನಗೆ ಸಂಬಂಧ ಇಲ್ಲ. ಇದರಲ್ಲಿ ಅವರು ನೋಡಿ, ಅವರ ಹೇಳಿಕೆ ಒಂದು ನೋಡಿದಾಗ ಈ ಒಂದು ಅವ್ಯವಹಾರದಲ್ಲಿ ನಡೀತಕ್ಕಂಥ ಎಲ್ಲ ಭ್ರಷ್ಟಗಳಿಗೆ ಅವರೇ ಮೂಲ ಕಾರಣ. ಇವರು ಎಂಟು ವರ್ಷಗಳಿಂದ ಯಾವ ಒಂದು ಆಧಾರ ಮೇಲೆ ಈ ಒಂದು ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬುದಕ್ಕೆ ಬಹಳಷ್ಟು ಅನುಮಾನಗಳು ಕೊಡ್ತಾ ಇದೆ. ಆಮೇಲೆ ಇಲ್ಲಿ ಮೇಲಧಿಕಾರಿಗಳು ಯಾರೂ ಬಂದು ಇಲ್ಲಿ ಒಂದು ಸಮಸ್ಯೆಗಳನ್ನ ಮಕ್ಕಳಲ್ಲಿ ಕೇಳೇ ಇಲ್ಲ. ಆಮೇಲೆ ಈ ಒಂದು ಸಮಸ್ಯೆ, ಈ ಸ್ಕೂಲ್ ಏನಿದೆಯಪ್ಪ ಅಂದರೆ ಮುಖ್ಯ ರಸ್ತೆಯಿಂದ, ಮುಟ್ರು ಮುಖ್ಯ ರಸ್ತೆಯಿಂದ ಒಳಗಡೆ ಇದೆ, ಯಾವುದೇ ಹೊತ್ತು ರಸ್ತೆ ಇಲ್ಲ. ಮಕ್ಕಳು ಅನಾರೋಗ್ಯಕ್ಕಾಗಲಿ ಏನಾಗಲಿ ಹೋಗ್ಬೇಕಾದ್ರೆ ಭಾಳ ತೊಂದರೆಗಳು ಒಳಪಡ್ತಾರೆ. ಒಂದು ರೂಮ್ನಲ್ಲಿ ಹತ್ತು ಮಂಚಗಳಿವೆ, ಅದರಲ್ಲಿ ಹದಿನೆಂಟು ಮಕ್ಕಳು ವಸತಿ ಮಾಡ್ತಾ ಇದ್ದಾರೆ.